Guys, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla SR Vox YouTube channel. Subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದರೆ, ಸೊ ಎರಡು ವಿಷಯ ಇದೆ ಮಾತಾಡಲಿಕ್ಕೆ. ಒಂದು ಸುದೀಪ್ ಸರ್ ಅವರ ಒಂದು Max cinema release date 27th ಅಂತ ಒಂದು ಬರ್ತಿದೆ. ಜೊತೆಗೆ NTR ಅವರ ಒಂದು ದೇವರ ಸಿನಿಮಾ ಜೊತೆಗೆ ಕ್ಲಾಶ್ ಆಗುತ್ತೆ ಅಂತ ಕೂಡ ಒಂದು ಸುದ್ದಿ ಇದೆ. ಸೊ ಅದ್ರ ಬಗ್ಗೆ ಮಾತಾಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೊಂದು ವಿಷಯ ಏನು ಅಂತಂದರೆ, ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವರು ರಜನಿಕಾಂತ್ ಅವರ ಸಿನಿಮಾ, ತಮಿಳ್ ಸಿನಿಮಾ ಕೂಲಿ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರಂತ. ಸೊ ಫಸ್ಟ್ ನಂಗೆ ನ್ಯೂಸ್ ಕೇಳಿದಾಗ ಥೂ ಯಾಕಪ್ಪ ಇವರು ಹೋಗ್ತಿದ್ದಾರೆ ಅಂತ ಅನ್ನಿಸ್ತು. ಬಟ್ ಅದಾದಮೇಲೆ ಡೈರೆಕ್ಟ್ರು ಮತ್ತು ಟೀಮ್ ನೋಡಿದ್ದಾದಮೇಲೆ ನನಗನ್ಸಿದ್ದು ಲೋಕೇಶ್ ಕನಗರಾಜ್ ಅವರು ಈ ಸಿನಿಮಾ ಡೈರೆಕ್ಟ್ ಮಾಡ್ತಿರೋದು, ಅನಿರುದ್ಧ ಅವರ ಮ್ಯೂಸಿಕ್ ಇದೆ, ಆ್ಯಂಡ್ ಒಂದು ಒಳ್ಳೆ ಪಾತ್ರ ಸಿಕ್ಕರೆ ಸೊ ಆ ಮಾಡ್ಬೋದು ಅಂತ ಕೂಡ ಅನಿಸ್ತು ನನಗೆ. ಸೊ ರೀಸೆಂಟಾಗಿ ಅಂದರೆ ಲಾಸ್ಟ್ ಟೈಮ್ ಇವ್ರದ್ದು ಜೈಲರ್ ಸಿನಿಮಾ ರಿಲೀಸ್ ಆದಾಗ ಸೊ ಶಿವಣ್ಣ ಅವರಿಗೆ ಒಂದು ಸಿಕ್ಕಿತ್ತಲ್ಲ ರೋಲು. ಸೊ ಆ ರೀತಿಯಲ್ಲಿ ಒಂದು ಚಿಕ್ಕ ಒಂದು ಶಾರ್ಟ್ ಟೈಮಲ್ಲಿ ಬಂದು ಹೋಗೋ ಪಾತ್ರ ಇದ್ರೂ ಕೂಡ ಒಂದು ಒಳ್ಳೆ ತೂಕ ಇರುವಂಥ ಪಾತ್ರ ಇದ್ದರೆ ಮಾಡಬಹುದು ಅಂತ ನನಗೆ ಅನ್ನಿಸ್ತು. ಯಾಕಂತಂದರೆ ಜೈಲರ್ ಸಿನಿಮಾ ಆ ಟೈಮಲ್ಲಿ ಶಿವಣ್ಣ ಅವ್ರಿಗೆ ಒಂದು ಒಳ್ಳೆ ಒಂದು ಹೆಸರು ಬಂತು ಆ ಒಂದು ಚಿತ್ರದಂದರೆ, ಆ ಒಂದು ಪಾತ್ರಕ್ಕೆ ತುಂಬ ಚೆನ್ನಾಗಿ ಮಾಡಿದ್ರು, ಒಂದು ಮಾಸ್ ಅನ್ನೋ ರೀತಿಯಲ್ಲಿ ಆ ತೋರಿಸ್ಕೊಟ್ರು. ಸೊ ಅದೇ ರೀತಿಯಲ್ಲಿ ಇವ್ರಿಗೂ ಕೂಡ ಒಂದು ಒಳ್ಳೆ ಪಾತ್ರ ಸಿಕ್ಕರೆ ಮಾಡ್ಬೋದು ಅಂತ ಅವಾಗ ಅನಿಸಿದ್ದು. ನನಗೆ ರೀಸೆಂಟಾಗಿ ಹೋದಂಥ ನಮ್ಮ ನಟರುಗಳು ಬೇರೆ ಕಡೆ ಹೋದಾಗ ಅನಿಸಿದ್ದು ಶಿವಣ್ಣ ಅವ್ರದ್ದೊಂದು ಚಿಕ್ಕದ ಪಾತ್ರ ಇದ್ರು ಕೂಡ ಒಂದು ಒಳ್ಳೆ ದೊಡ್ಡ ಮಟ್ಟದಲ್ಲಿ ಚೆನ್ನಾಗಿ ತೋರಿಸಿದ್ರು ಅನ್ನೋದೊಂದು ಬಿಟ್ಟರೆ ಅದರಿಂದ ಜಾಸ್ತಿ ಅವ್ರಿಗೇನು ಪಾಸಿಟಿವ್ ಆಗಿ ಏನು ಆಗಲಿಲ್ಲ ಅದು. ಯಾಕಂದರೆ ಅದಾದಮೇಲೆ ಗೋಸ್ಟ್ ಸಿನಿಮಾ ರಿಲೀಸ್ ಆಯಿತು, ಅದು ಪ್ಯಾನ್ ಇಂಡಿಯಾ ರಿಲೀಸ್ ಆಯಿತು ಅಂತ ಅನಿಸುತ್ತೆ, ನೆನಪಿಲ್ಲ ಸಾರಿ ನನಗೆ. ಬಟ್ ಆ ಕಡೆಯಿಂದ ಅಂಥ ಒಂದು ಒಳ್ಳೆ ಪ್ರತಿಕ್ರಿಯೆ ಏನು ಬರಲಿಲ್ಲ. ಯಾಕಂದರೆ ಹಂಗೆ ನೋಡಿದ್ರೆ ಶಿವಣ್ಣ ಅವ್ರಿಗೆ ಹೆಸರಾಯಿತು, ಎಲ್ಲ ಆಯಿತು. ಗೋಸ್ಟ್ ಸಿನಿಮಾ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಪ್ರಮೋಷನ್ ಎಲ್ಲ ಚೆನ್ನಾಗೇ ಮಾಡಿದ್ದು, ಸಿನಿಮಾ ಕೂಡ ಚೆನ್ನಾಗೇ ಇತ್ತು. ಬಟ್ ಅಂತ ಪಾಸಿಟಿವ್ ಏನು ಕಾಣಿಸ್ಲಿಲ್ಲ ಬುಕ್ಕಿಂಗ್ಸು ತಮಿಳ್ನಾಡಲ್ಲಿ. ಸೊ ಅದೇ ರೀತಿಯಲ್ಲಿ ಉಪ್ಪಿ ಸರ್ ಇವಾಗ ಹೋಗ್ತಿದ್ದಾರೆ, ಹೋಗಲಿ, ಅವ್ರಿಗೊಂದು ರಜನಿಕಾಂತ್ ಅವ್ರ ಜೊತೆಗೆ ಒಂದು ಸಿನಿಮಾ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ಬಟ್ ನನಗೆ ಒಂದು ಬೇಜಾರಾಗೋದೇನು ಅಂತಂದರೆ, ಎಲ್ಲ ನಮ್ಮ ಒಂದು ನಟರುಗಳನ್ನೇ ಬೇರೆ ಕಡೆ ಹೋಗ್ತಾರೆ, ಬೇರೆಯವ್ರು ಯಾರು ಈ ಕಡೆ ಬರೋದೇ ಇಲ್ಲ. ನಾನು ಯಾರು ಬರ್ತಾರೆ, ಯಾರು ರಜನಿಕಾಂತ್ ಅವ್ರು ಇಷ್ಟು ವರ್ಷ ಇವಾಗ ಮಾಡಿದ್ರು, ಸ್ಟಾರ್ಟಿಂಗ್ ಕನ್ನಡದನ್ನೇ ಶುರು ಮಾಡ್ಕೊಂಡು ಹೋಗಿದ್ದಾರೆ. ಬಟ್ ಇನ್ನೇನು ಆ್ಯಕ್ಟಿಂಗ್ ಮುಗಿಸೋ ಅಂತ ಹಂತದಲ್ಲಿದ್ದಾರೆ, ಅಟ್ಲೀಸ್ಟ್ ಒಂದು ಗೆಸ್ಟ್ ರೋಲ್ ಆ ಥರದ್ದು ಮಾಡ್ಬೋದು ಕನ್ನಡದಲ್ಲಿ. ಅವ್ರಿಗೆ ಕನ್ನಡದ ಮೇಲೆ ಇಲ್ಲಿಂದ ಹೋಗಿದ್ದೀನಿ ಅನ್ನೋದೊಂದು ಏನಾದರೂ ಕಾಳಜಿ, ಒಂದು ಅಭಿಮಾನ ಅನ್ನೋದು ಏನಾದಿದ್ರೆ, ಸೊ ನನಗೊಂದು ಯಾವ್ದಾರ ಒಂದು ಯಾರಾದ್ರೂ ಮೇ ಬಿ ಕೇಳಿರ್ತಾರೆ ಅಂತ ಅನ್ಕೊಂಡಿದ್ದೀನಿ. ಸೊ ಕೇಳಿಲ್ಲ ಅಂದ್ರೂ ಅವ್ರಿಗೊಂದು ಮಾಡ್ತೀನಿ ಅನ್ನೋದು ಇರ್ಬೇಕಲ್ಲ. ಬಟ್ ಅವ್ರಿಗೆ ಯಾರಿಗೂ ಬರೋದೇ ಇಲ್ಲ. ಬಟ್ ನಮ್ಮವರನ್ನೇ ಬೇರೆ ಕಡೆ ಹೋಗಿ ಏನಕ್ಕೆ ಅಂತ ನನಗೆ ಅರ್ಥ ಆಗಿಲ್ಲ. ಬಟ್ ನನಗೆ ಅಂಥ ಪಾಸಿಟಿವ್ ಅಂತ ಅನ್ಸಿದ್ದು ಬೇರೆ ಕಡೆ ಹೋಗಿ ಹೆಸರು ಮಾಡೋದಂತಂದರೆ ಸುದೀಪ್ ಸರ್ ಒಬ್ಬರೇನೆ. ಅದು ಈಗ ಸಿನಿಮಾದಿಂದ ಅವರಿಗೆ ಓನ್ಲಿ ಈಗ ಮಾತ್ರ ಅಲ್ಲ, ಇದಕ್ಕಿಂತ ಮುಂಚೆ ಕೂಡ ಸುಮಾರು ಮಾಡಿದ್ರು ಅವರು. ಫೋನ್ ಸಿನಿಮಾ ಮಾಡಿದ್ರು, ರನ್ ಮಾಡಿದ್ರು, ರಕ್ತ ಚರಿತ್ರ ಮಾಡಿದ್ರು. ಸೊ ಇದರೆಲ್ಲದರಿಂದ ಸ್ವಲ್ಪ ಅವ್ರಿಗೆ ಹೆಸರು ಬಂದಿದೆ. ಅದು ಈಗ ಸಿನಿಮಾದಲ್ಲಿ ಅವ್ರದ್ದೇನು ಅಂತ 100% ಒಂದು ಆ್ಯಕ್ಟಿಂಗ್ ಪೊಟೆನ್ಷಿಯಲ್ ಅದರಲ್ಲಿ ಹೊರಗಡೆ ಬಂತು. ಸೊ ಅದು ಬಿಟ್ಟರೆ ನನಗೆ ಅಂಥ ಒಂದು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೊಂಡಿರೋವಂಥವ್ರು ಆ ಥರದೊಂದು ಪಾತ್ರ ಸಿಕ್ಕಿದ್ದು ನಾನಂತೂ ನೋಡಿಲ್ಲ ಗುರು. ಓಕೆ, ಸೊ ಒಟ್ಟಿನಲ್ಲಿ ಹೇಳೋದಾದರೆ ಒಂದು ಡೈರೆಕ್ಟರ್ ಮೇಲಿರೋ ನಂಬಿಕೆ ಆ್ಯಂಡ್ ಟೀಮ್ ಏನಿದೆ, ಸೊ ಅದು ಎಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಚೆನ್ನಾಗಿದೆ. ಸೊ ಅದಕ್ಕೋಸ್ಕರ ಒಂದು ಒಳ್ಳೆ ಪಾತ್ರನೇ ಕೊಟ್ಟಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರನೇ ಒಪ್ಕೊಂಡಿದ್ದಾರೆ ಉಪ್ಪಿ ಸರು. ಆ್ಯಂಡ್ ಏನು ಹೇಳ್ತೀವಿ ಅಂದರೆ ಸೂಪರ್ ಸ್ಟಾರ್ ಜೊತೆಗೆ ರಿಯಲ್ ಸ್ಟಾರ್ ಅನ್ನೋ ರೀತಿಯಲ್ಲೇ ಆಗುತ್ತೆ. ಸೊ ಅದೊಂದು ಆಗಲಿ, ಓಕೆ, ಒಳ್ಳೇದಾಗಲಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ಉಪ್ಪಿ ಸರ್ಗೆ. ಆ್ಯಂಡ್ ತಮ್ಮ ಒಂದು ಸಿನಿಮಾ ಬಗ್ಗೆ, UI cinema, so ನಿನ್ನೆ ಕೂಡ ಒಂದು ನಾನು ಹೇಳಿದ್ದೆ ಒಂದು ರಿವ್ಯೂವಲ್ಲಿ. ಒಂದು ನನಗೆ ಸಿಕ್ಕಾಪಟ್ಟೆ ಬೇಜಾರಾಗಿದ್ದೇನೆ ಅಂತಂದರೆ ಆ ಒಂದು ಅಪ್ಡೇಟ್ ಏನಿದೆ ತುಂಬ ಲೇಟ್ ಆಗಿಬಿಟ್ಟಿದ್ದು. ಆಮೇಲೆ ಮ್ಯೂಸಿಕ್ ಅಂದರೆ ಅಲ್ಲಿ ಕೇಳಿರುವಂಥ ಮ್ಯೂಸಿಕ್ ತುಂಬ ಚೆನ್ನಾಗಿದೆ, ಬಟ್ ಅವ್ರ ಆರ್ಕೆಸ್ಟ್ರಾ ಒಂದು ಫೋಟೋ ವಿಡಿಯೋ ಶೂಟ್ ಮಾಡಿ ಅದನ್ನು ಮಾಡಿದ್ದು ಅಂತ ದೊಡ್ಡ ಅಪ್ಡೇಟ್ ಅಂತ ನನಗೆ ಅನಿಸ್ಲಿಲ್ಲ. ಯಾಕಂತಂದರೆ ಪ್ಯಾನ್ ಇಂಡಿಯಾ ಹೋಗ್ತಾ ಇದ್ದೀವಿ ಅಂತಂದಾಗ ಸಿನಿಮಾ ಮೇಲೆ ತುಂಬ ನಿರೀಕ್ಷೆ ಇದೆ, ಚಿಕ್ಕ ಚಿಕ್ಕ ಅಪ್ಡೇಟ್ ಎಲ್ಲ ಬಿಡೋದು ಬೇಡ ಅಂತ ನನಗೊಂದು ಅನಿಸುತ್ತೆ. ಸೊ ಇದು ಬಾಕ್ಸ್ ಥಿಂಕ್ ಮಾಡಿ ಅಪ್ಡೇಟ್ ಕೊಟ್ಟರೆ ಅದು ರೀಚ್ ಮಾಡಿಸ್ಬೇಕಾಗುತ್ತೆ, ಇಲ್ಲಾಂದರೆ ರೀಚ್ ಆಗೋದಿಲ್ಲ. ಆ ಥರ ಒಂದು out of the box think ಮಾಡಿಲ್ಲ ಅಂತಂದರೆ ಅದು ಮಾಡಬೇಕು ಅಂತ ಅನ್ಕೊತೀನಿ. ಸೊ ಇನ್ನು ಸುದೀಪ್ ಸರ್ ಒಂದು ಸಿನಿಮಾ ಬಗ್ಗೆ ಮಾತಾಡಿದ್ರೆ ಮ್ಯಾಕ್ಸ್ ಸಿನಿಮಾ, ಸೊ 27ಗೆ ಕ್ಲಾಶ್ ಆಗುತ್ತೆ ದೇವರ ಸಿನಿಮಾ ಜೊತೆಗೆ ಅಂತ ಹೇಳ್ತಿದ್ದಾರೆ. ಅದು ನನ್ನ ಆಗೋದಿಲ್ಲ, ಯಾಕಂತಂದರೆ ಇನ್ನೂ ಇಲ್ಲಿ ಒಂದು ಮಂತ್ ಆಲ್ಮೋಸ್ಟ್ ಒಂದು ಮಂತ್ ಇದೆ, ಓಕೆ, ಆಲ್ಮೋಸ್ಟ್ ಅಂದರೆ ಒಂದು ಮಂತ್ ಅಂತ ಅಂದ್ಕೊಂಡ್ರು ಕೂಡ ಪ್ಯಾನ್ ಇಂಡಿಯಾ ಹೋಗ್ತಾ ಇದ್ದೀವಿ. ಓಕೆ, ಇನ್ನೂ ಸಾಂಗ್ಸ್ ರಿಲೀಸ್ ಮಾಡಿಲ್ಲ, ಓಕೆ, ಟ್ರೈಲರ್ ರಿಲೀಸ್ ಮಾಡಿಲ್ಲ, ಇನ್ನು ಪ್ರಮೋಷನ್ ಆ್ಯಕ್ಟಿವಿಟಿ ಒಂದು ಸ್ಟಾರ್ಟ್ ಮಾಡಿಲ್ಲ. ಓಕೆ, ಅಂಥದ್ರಲ್ಲಿ ಇನ್ನೂ ಒಂದು ತಿಂಗಳಲ್ಲಿ ಇದೆಲ್ಲನೂ ಕವರ್ ಮಾಡ್ತಾರೆ ಅನ್ನೋದು ಅದು ಇಂಪಾಸಿಬಲ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ, ಅದು ಸಾಧ್ಯನೇ ಇಲ್ಲ. ದೇವರ ಸಿನಿಮಾ ಯಾವಾಗ ಬರುತ್ತೋ ಗೊತ್ತಿಲ್ಲ, ಬಟ್ ಮ್ಯಾಕ್ಸ್ ಮೂವಿ ಅಂತೂ 27ಗೆ ಬರೋದೇ ಇಲ್ಲ. ಓಕೆ, ತೆಲ್ಲ ತೆಗೆದಾಕೊಂಬಿಡಿ, 27ಗಂತೂ ಬರೋಕ್ಕೆ ಚಾನ್ಸ್ ಇಲ್ಲ. ಬಟ್ ಅಪ್ಡೇಟ್ ಬರುತ್ತೆ ಈ ಸೆಪ್ಟೆಂಬರ್ 2ನೇ ತಾರೀಕು ಒಳಗಡೆಗೆ. ಏನಂದರೆ ಅಟ್ಲೀಸ್ಟ್ ಮ್ಯಾಕ್ಸ್ದು ಟ್ರೈಲರ್ ಅಥವಾ ರಿಲೀಸ್ ಡೇಟ್ ಅಂದರೆ ಎರಡರಲ್ಲಿ ಒಂದು ಅನೌನ್ಸ್ಮೆಂಟ್ ಮಾಡೇ ಮಾಡ್ತಾರೆ, ಅದಂತೂ ಸತ್ಯ. ಬಟ್ 27ಗೆ 99% ಹೇಳ್ತೀನಿ, 99.99 ಹೇಳ್ತೀನಿ, ಬರಲ್ಲ. 27ಗಂತೂ ಬರೋದಿಲ್ಲ. ಯಾಕಂತಂದರೆ ರೀಚ್ ಆಗೋದಿಲ್ಲ ಸಿನಿಮಾ. ನೀವು ಪ್ರಮೋಷನ್ ಎಲ್ಲಿ ಮಾಡಿದ್ದಾರೆ, ಏನು ಕತೆ, ಯಾವುದು ಇನ್ನೂ ಶುರುನೇ ಮಾಡಿಲ್ಲ. ಸೊ ಆವಾಗಿಂದ ಆಗಸ್ಟಲ್ಲಿ ಬರ್ತೀವಿ ಅನ್ನೋದು, ಮೇನಲ್ಲಿ ಬರ್ತೀವಿ ಅಂದರು, ಇವಾಗ ಆಗಸ್ಟಿಗೆ ಬರ್ತೀವಿ ಅಂದರು, ಇನ್ನೂ ಸೌಂಡೇ ಇಲ್ಲ. ಆ್ಯಂಡ್ ಇವಾಗ 27 ಸೆಪ್ಟೆಂಬರ್ ಅಂತ ಅಂತಿದ್ದಾರೆ. ಇಲ್ಲ, ನನ್ನ ಪ್ರಕಾರ ನವೆಂಬರಲ್ಲಿ ಬರ್ಬೋದು. ಯಾಕಂದರೆ ಅಕ್ಟೋಬರಲ್ಲಿ ಆಲ್ರೆಡಿ ಇವಾಗ ಇವ್ರು ಅನೌನ್ಸ್ ಮಾಡಿದ್ದಾರೆ, ಅದು ಮಾರ್ಟಿನ್ ಬರ್ತಾ ಇದೆ. ಆ್ಯಂಡ್ ಇನ್ನೊಂದು ಯಾವುದದು, ಇದು ಸುಮಾರು ಬರ್ತಿದ್ದಾವೆ. ಬರೀತಿ ರಣಗಲ್ಲು ಆವಾಗ ಬರ್ತಿದೆ ಅನ್ಸುತ್ತೆ. ಆ್ಯಂಡ್ ಇವಾಗ ರೀಸೆಂಟಾಗಿ ಇವ್ರು ಅನೌನ್ಸ್ ಮಾಡಿದ್ರು ನಮ್ಮ UI ಸಿನಿಮಾದ, ಅದು ಕೂಡ ಅಕ್ಟೋಬರ್ ಅಂತಲೇ ಮೆನ್ಷನ್ ಮಾಡಿದ್ದಾರೆ. ಬಟ್ ಡೇಟ್ ಒಂದು ಅವರು ಇನ್ನೂ ಅನೌನ್ಸ್ ಮಾಡಿಲ್ಲ. ಸೊ ಈ ಥರ ಇರಬೇಕಾದ್ರೆ ಮ್ಯಾಕ್ಸ್ ದೊಡ್ಡ ಸಿನಿಮಾ, ಅದು ಹೆಂಗೆ ಒಂದೇ ತಿಂಗಳಲ್ಲಿ ಇಷ್ಟು ದೊಡ್ಡ ದೊಡ್ಡ ಸಿನಿಮಾ 4 ಸಿನಿಮಾಗಳು ಬರೋಕ್ಕೆ ಸಾಧ್ಯ? ಬಟ್ ನನಗಂತೂ ಸೆಪ್ಟೆಂಬರಲ್ಲಿ ಇಂಪಾಸಿಬಲ್ ಅಂತ ಅನ್ಸುತ್ತೆ. ಅಕ್ಟೋಬರಲ್ಲಿ ಈ ಕತೆ ಇದೆ, 3 ದೊಡ್ಡ ಸಿನಿಮಾಗಳು ಬಂದು ಕೂತಿದ್ದಾವೆ, ಇನ್ನು ನವೆಂಬರ್ಗೆ ಹೋಗಬೇಕಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಸರ್ಪ್ರೈಸಿಂಗ್ಲಿ ಅನೌನ್ಸ್ ಮಾಡಿದ್ರು ಹೇಳಲಿಕ್ಕಾಗಲ್ಲ. ಬಟ್ ಪ್ಯಾನ್ ಇಂಡಿಯಾ ರೀಚ್ ಮಾಡಿಸ್ಬೇಕು ಅಂದರೆ ಒಂದು ಒಳ್ಳೆ ಟ್ರೈಲರು ಅಥವಾ ಏನಾದರೂ ಬಿಡಬೇಕಾಗುತ್ತೆ. ಸೊ ಆವಾಗಲೇ ಒಂದು ರೀಚ್ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.